ಜೈಲಂದ್ರೆ ಮನ ಪರಿವರ್ತನೆಯ ಕೇಂದ್ರವಾಗಬೇಕು, ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ ಮಾಡಿಕೊಳ್ಳುವ ತಾಣವಾಗಬೇಕು. ಆದರೆ ಈ ಜೈಲು ಖೈದಿಗಳ ಪಾಲಿಗೆ ಐಷಾರಾಮಿ ಜೀವನದ ಕೇಂದ್ರವಾಗಿ ಮಾರ್ಪಾಡಾಗಿದೆ. ಯಾವುದು ಆ ಜೈಲು, ಅಲ್ಲೇನಾಗ್ತಾ ಇದೆ ಅನ್ನುವ ರಿಪೋರ್ಟ್ ಇಲ್ಲಿದೆ.
ಜೈಲು ಅಂದ್ರೆ ನರಕ ಅಂತಾರೆ. ಮಾಡಿದ ತಪ್ಪಿಗೆ ಸೆರೆವಾಸ ಅನುಭವಿಸೋ ಕತ್ತಲೆಯ ಕೂಪ ಅಂತಲೇ ಹೇಳಲಾಗುತ್ತೆ. ನಾಲ್ಕು ಗೋಡೆಗಳ ಮಧ್ಯೆ ಹೊರಗಿನವರ ಸಂಬಂಧವಿಲ್ಲದೆ ಪ್ರತಿಕ್ಷಣ ನರಕಯಾತನೆ ಅನುಭವಿಸಬೇಕಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಯಾವುದೇ ತಪ್ಪು ಮಾಡದೆ ಸನ್ಮಾರ್ಗದಲ್ಲಿ ನಡೆಯಬೇಕು ಅನ್ನೋ ನೀತಿ ಪಾಠವಿದೆ. ಆದ್ರೆ ಬಳ್ಳಾರಿ ಜೈಲು ಅಂದ್ರೆ ಕ್ರಿಮಿನಲ್ಗಳ ಪಾಲಿನ ಸ್ವರ್ಗವಾಗ್ಬಿಟ್ಟಿದೆ. ಇದೇ ಅವರಿಗೆ ಬಾರು, ಇದೇ ಅವರಿಗೆ ಪಬ್ಬು. ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಕೈದಿಗಳ ಬಿಂದಾಸ್ ಲೈಫ್. ಇದೇನು ಜೈಲೋ, ಐಷಾರಾಮಿ ಹೋಟೆಲ್ಲೋ? ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದಿದ್ರಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ನರಕ ಅಂದ್ರೆ ಏನು, ಹೇಗಿರುತ್ತೆ ಅನ್ನೋ ದರ್ಶನ ಮಾಡಿದ್ರು. ಕೂರಕ್ಕೂ ಆಗದೆ, ನಿಲ್ಲಕ್ಕೂ ಆಗದೆ ನಿತ್ಯ ವಿಲವಿಲ ಅಂತ ಒದಾಡ್ ಹೋಗಿದ್ರು. ಈಗ ಇದೇ ಜೈಲಲ್ಲಿರೋ ಕೈದಿಗಳು ಕಾರ್ಬಾರ್ ನಡೆಸ್ತಿದ್ದಾರೆ. ಕೈಯಲ್ಲಿ ಫೋನ್, ನಶೆ ಏರಿಸಿಕೊಳ್ಳಲು ಗಾಂಜಾ, ನಾನ್ ವೆಜ್ ಊಟ, ಫೋಟೋಗೆ ಪೋಸ್ ಕೊಟ್ಕೊಂಡು ಹೈಫೈ ಲೈಫ್ ಲೀಡ್ ಮಾಡ್ತಿದ್ದಾರೆ. ಈ ದೃಶ್ಯಗಳೆಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ಲೆಬ್ಬಿಸ್ತಿದೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಬಳ್ಳಾರಿ ಜೈಲು ಅಧೀಕ್ಷಕಿ ಲತಾ, ಇದು ಕೈದಿಗಳಿಂದ ಅಧಿಕಾರಿಗಳಿಗೆ ಬ್ಲಾಕ್ಮೇಲ್ ಮಾಡುವ ಯತ್ನದ ಭಾಗವಾಗಿದೆ. ಹಳೆಯ ಫೋಟೋಗಳನ್ನ ವೈರಲ್ ಮಾಡಲಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಅಸಲಿಗೆ ಈಗಲೂ ಜೈಲಿನಲ್ಲಿ ಕೆಲವರಿಗೆ ಎಲ್ಲ ಸೌಲಭ್ಯ ಸಿಗುತ್ತಿವೆ ಎನ್ನಲಾಗ್ತಿದೆ. ಸೌಲಭ್ಯ ಸಿಗದವರು ಈ ರೀತಿ ಫೋಟೋ ವೈರಲ್ ಮಾಡುತ್ತಿರುವ ಸಾಧ್ಯತೆಗಳನ್ನ ಅಲ್ಲಗಳೆಯಲು ಸಾಧ್ಯವಿಲ್ಲ.
ಫುಡ್ಡು ಎಲ್ಲ ಅಲ್ಲಿ ಏನಿದೆ ಜೈಲು ಇದರಲ್ಲಿ ಫುಡ್ಡು ಅದೇ ಎಲ್ಲರೂ ತಿನ್ನಬೇಕಾಗುತ್ತೆ. ಯಾರಿಗೂ ಒಂದು ಪ್ರತ್ಯೇಕವಾಗಿ ಕೊಡೋವಂಥ ವ್ಯವಸ್ಥೆ ಎಲ್ಲೂ ಇರಲ್ಲ. ಬಟ್ ಇದು ಯಾವ ಸಮಯದಲ್ಲಿ ನಡೆದಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ, ಡೀಟೇಲು ಗೊತ್ತಿಲ್ಲ. ಬೆಳಗ್ಗೆ ನಾನು ವಿಚಾರ ಮಾಡಿದಾಗ 2021ರಲ್ಲಿ ಇದ್ದಂಥ ಕೆಲವೊಂದು ಪ್ರಿಸನರ್ಸು ಇರೋಂಥ ವೀಡಿಯೋಸ್ ಅದು. ಅಂದರೆ ಅದು ವಿಡಿಯೋ ಆಗಿದ್ದು 2021 ಬಿಫೋರ್ ಅಂತ ವಿಚಾರ ಗೊತ್ತಾಗಿದೆ ಅಷ್ಟೇ. ಡೀಟೇಲಾಗಿ ಇನ್ನೂ ತಿಳಿಬೇಕಾಗಿದೆ ಏನಾಗಿದೆ ಅಂತ.
ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡೋದ್ ಬಿಟ್ಟು ಸೆರೆಮನೆಯಲ್ಲೂ ಬಿಂದಾಸ್ ಲೈಫ್ ಲೀಡ್ ಮಾಡ್ತಿರೋ ಪುಂಡರ ಆಟಕ್ಕೆ ಬ್ರೇಕ್ ಬೀಳ್ಬೇಕಿದೆ. ಹಣದಾಸೆಗೆ ಅಡ್ಡದಾರಿಗೆ ಅವಕಾಶ ನೀಡೋ ಜೈಲು ಸಿಬ್ಬಂದಿಗೂ ಪಾಠ ಕಲಿಸಬೇಕಿದೆ. ಬಸವರಾಜ್ ಹರನಹಳ್ಳಿ, News18.